ಬಾಳಲಿ ಇನ್ನೆಂದು ಚಿಂತೆ ಬಾರದು.
ಮಾವ ಮಾವ ಅತ್ತೆ ಎಲ್ಲಾದ್ರು ಇನ್ನೂ ಬಂದೇ ಇಲ್ಲ.
ಆಕೆಗೆ ನಮ್ಮ ಊರೂರು ಸುತ್ತದೆ ಚಿಂತೆ, ಇನ್ನೆಲ್ಲೋಗಿರ್ತಾಳ, ಅಲ್ಲಿ ಸುತ್ತಕ್ಕೆ ಹೋಗಿರ್ತಾಳ, ಬರ್ತಾಳ ತಗ. ಯಾಕಮ್ಮ ಏನಾರು ಬೇಕಿತ್ತಾ?
ಅಯ್ಯೋ ಏನೂ ಇಲ್ಲ ಮಾವ, ನಾನು ಕೇಳಕ್ಕೂ ಮೊದಲೇ ಎಲ್ಲ ಸಾಮಾನು ಮನ್ಯಾಗ ತಂದಿಟ್ಟಿರ್ತೀರ, ನಾನೇನು ಕೇಳೋದು? ಏನೂ ಇಲ್ಲ, ಅತ್ತೆ ನೋಡ್ದಂಗೆ ಆಗ್ಲಿಲ್ಲಲ್ಲ ಅದಕ್ಕೆ ಕೇಳಿದೆ ಅಷ್ಟೆ.
ನೋಡಮ್ಮ, ನಿಮ್ಮತ್ತೆ ನಿಮ್ಮತ್ತೆ ಅಂತಿದೆ, ಇಲ್ಲೇ ಬಂದು ನೋಡು, ಅದೇನು ಕೇಳ.
ಅತ್ತೆಯವರೇ ಬಂದ್ರಾ? ಸರ್ಬತ್ ಕೊಡ್ತೀನಿ ಬನ್ನಿ, ನಿಮ್ಮೆಂಟ ಸಿಕ್ಕಿನಿ, ಸರ್ಬತ್ ಮಾಡಿ ಕೊಡ್ತೀನಿ ಬನ್ನಿ. ಹ್ಞೂ ಸರಿ ಸೌಮ್ಯ, ನೀನು ಹೋಗಿ ಸರ್ಬತ್ ಮಾಡ್ತೀರಾ, ನಾನು ಬರ್ತೀನಿ, ಸ್ವಲ್ಪ ಕೆಲಸ ಐತಿ. ಹ್ಞೂ ಸರಿ ಅತ್ತೆ, ಆಯಿತು. ಏನಪ್ಪ ಇವತ್ತು ಕೆಲಸಕ್ಕೆಲ್ಲ ಹೋಗಿಲ್ಲೇನಾ?
ಅಯ್ಯೋ ಇಲ್ಲ ಕಣೆ, ನೆನೆ ಬಸವನ ಜಯಂತಿ ಆಗೈತಲ್ಲ, ಇವತ್ತು ಮಟನ್ ಚಿಕನ್ ಬೇಡ ಅಂದಾರ, ನಾಳೆ ಮಾಡೋದು ಮಾಡ್ತಾರಂತ ಎಲ್ಲಾರು. ಅದಕ್ಕೆ ನಾಳೆ ಕುಯ್ಯೋಣ ಮರಿನ ಅಂತೇಳಿ ಸುಮ್ಮನಾದ್ವಪ್ಪ. ನಾಳೆ ಭಾನುವಾರ ಅಲ್ಲ, ನಾಳೆ ಕುಯ್ಯಕ್ಕೆ ಹೋಗ್ತೀವಿ ಕಣ.
ಏನಪ್ಪ ನಿನ್ನ ಹತ್ರ ಒಂದು ಕೇಳಬೇಕಿತ್ತಲ್ಲ.
ಅಲ್ಲಲ್ಲೇ ನನ್ನ ನೆಂಟರು ಇಷ್ಟು ವರ್ಷ ಆದ್ಮೇಲೆ ಈಗ ನಾಚ್ಕಂತೈತಿ, ಏನು ಕೇಳ. ನೀನು ಇಷ್ಟು ನಾಚ್ಕಂತ ನುಲ್ಸ್ಕಂತ ಕೇಳ್ತಿದ್ಯಾ ಅಂದ್ರೆ ಏನೋ ಇರಬೇಕು, ಕೇಳು ಮಾಡೋಣ ಅದೇನು.
ಅದು ಏನಂದ್ರೆ ಅಲ್ಲಿ ನಮ್ಮ ಆ ಕಡೆ ಲಕ್ಷ್ಮಿ ಇಲ್ಲ, ನಮ್ಮ ಮನೆ ಆ ಕಡೆ, ಅವಳು ರೀಲ್ಸ್ ಮಾಡ್ತಿದ್ಲು ಇವತ್ತು. ರೀಲ್ಸ್ ಮಾಡಿದ್ರೆ ಫೇಮಸ್ ಐತಾರಂತೆ ಫೋನಾಗ. ನಾನು ಮಾಡ್ತೀನಿ ಒಂಚೂರು ಹೇಳು ನೀನು ಬಪ್ಪ.
ನಂಗೆ ಮರಿ ಕುಯ್ಯೋದು ಗೊತ್ತು, ಕೋಳಿ ಕುಯ್ಯೋದು ಗೊತ್ತು, ಅವು ಗೊತ್ತು. ನಾ ಇದ್ಯಾವ್ದ ರೀಲು ಅದನ್ನು ಕುಯ್ತಾರೇನಾ? ಅದು ಹೆಂಗ ಕುಯ್ಯೋದು ಹೇಳು, ಕುಯ್ದು ಕೊಟ್ಬಿಡ್ತೀನಿ ತಗ.
ಅಯ್ಯೋ ಮರ, ರೀಲ್ ಅಂದ್ರ ಕುಯ್ಯೋದಲ್ಲ, ಫೋನ್ ಹಿಡ್ಕೊಂಡು ಡ್ಯಾನ್ಸ್ ಮಾಡಲ್ಲ, ಅದನ್ನ ಮಾಡೋಣ ಅಂತ ಹೇಳಿದ್ದು.
ಅಲ್ಲಲ್ಲಲ್ಲೇ ನನ್ನ ನೆಂಟ್ರಿಗೆ ಡ್ಯಾನ್ಸ್ ಮಾಡೋದು ಚಿಡ್ದು ಬಿಟ್ಟೈತಿ. ಯಾವ ಸಾಂಗ್ ಯಾವ್ದಕ್ಕೆ ಹಾಕೋಣ, ಯಾವ ಡ್ಯಾನ್ಸ್ ಮಾಡೋಣ?
ಹ್ಞೂ ಕಣ್ರಿ, ಅಲ್ಲಿ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಮಾಡ್ತಿದ್ಲು ಗೊತ್ತಾ, ಅವಳ ಗಂಡನ ಜೊತೆ ಎರಡು ಮಾಡ್ಬಿಟ್ಟವಳೆ ರೀಲ್ಸು. ನಾವು ಮಾಡೋಮ?
ಲೇ ಜೈ, ನನ್ಗಾದ್ರೆ ಡ್ಯಾನ್ಸೇ ಬರಲ್ಲಲ್ಲೇ ರೀಲ್ಸ್ ಮಾಡಕ, ಅದು ಹೆಂಗ ಮಾಡೋದು?
ನಾನು ಇಲ್ವೇನ್ರಿ, ಎಲ್ಲ ಹೇಳ್ಕೊಡ್ತೀನಿ, ಸುಮ್ಮನೆ ಮಾಡು ಅಷ್ಟೇ.
ಹ್ಞೂ ಸರಿ ಆಯ್ತು ಬಾ, ಫೋನಲ್ಲಿ ಇಡು, ಮಾಡೋಣ.
ನೋಡಪ್ಪ ಇಲ್ಲಿ ಫೋನ್ ಇಟ್ಟೀನೀಗ, ರೀಲ್ಸು ಬೇಸ್ ಮಾಡ್ಬಿಡ್ಬೇಕು ಇಬ್ರು. ಲಕ್ಷ್ಮಿಗಿಂತ ಸಖತ್ತ ಮಾಡಿ ಫೇಮಸ್ ಆಗ್ಬಿಡ್ಬೇಕು ನಾನು ನೀನಿಬ್ರು.
ಹ್ಞೂ ಸರಿ ಕಣೆ ಜೈ, ಈಗ ಏನು ಮಾಡ್ಬೇಕು ನಾನು ಹೇಳೋದು ನಾ ಮೊದಲು?
ನಾನು ಹಿಂಗೆ ತಿರ್ಕಂತೀನಿ, ಅವಾಗ ನನ್ನ ಕೈ ಹಿಡ್ಕೊಂಡು ನನ್ನ ಮೇಕ್ ಎತ್ಕಪ್ಪ.
ಏನೋ ನಾನು ನೀನು ನೆತ್ಕೊಂಬೇಕಾ?
ಹ್ಞೂನಪ್ಪ, ನೀನೇ ಎತ್ಕೊಬೇಕು ನೋಡು, ಫೋನ್ ನೋಡ್ಕಂತ ಮಾಡು, ಅಲ್ಲಿ ಕಿರ್ಕೊಂಡು ನಿಂತ್ಕೊಂಬೇಡ, ಒಂಥರ ಕಾಣಿಸುತ್ತಾ. ನಾನು ಹಿಂಗೆ ತಿರುಗ್ತೀನಿ, ಅದ್ಯಾವ್ದೋ ಸಾಂಗ್ ಐತಿ ಬೇಸು, ಅದಕ್ಕೆ ಮಾಡೋಣ ಇರು.
ಹ್ಞೂ ಸರಿ ತಿರ್ಗಮ್ಮ, ಆಯ್ತು ಮಾಡುವ.
ಉಡಾಳ ಡ್ರೈವರ ಲವ್ವರ ನಾನು ಊರಾಗ ಭಾಳ ಫೇಮಸ್ಸ.
ಯಾವನವನು ಊಡಾಳ್ ಡ್ರೈವರು? ಹಾ, ಯಾವನವನು, ಯಾವ ದರಿದ್ರದವನು, ಯಾವ ಉಡಾಳ್ ಡ್ರೈವರು? ಯಾವನ್ ಲವ್ ಮಾಡ್ತಿದ್ದೀನಿ ನೀನು? ನಾನು ವಯಸ್ಸಾಗೈತೆ ಅಂತೇಳಿ ನನ್ನನ್ ಬಿಟ್ಟು ಯಾವನ ಹತ್ರಕ್ಕೆ ಹೋಗಕ್ಕೆ ಗೆಸ್ ಹಾಕೊಂಡ್ಬಿಟ್ಟು ಏನಾಗ್ಲೇ?
ಅಯ್ಯೋ ಸುಮ್ಮನೆ ಆಡು, ಉಡಾಳ ಡ್ರೈವರ್ ಹುಡುಗನ ಡ್ರೈವರ ಲವರ್ ನಾನು ಅಂದ್ರ ಅದು ಸಾಂಗ್ ಐತಿ, ಸುಮ್ಮನೆ ಆಡು. ಏನೋಳೆ ಎಲ್ಲವೂ ಸಾಂಗ್ ಇರ್ತಾವ, ಅದನ್ಬಿಟ್ಟು ನೀನು ಯಾಕೆ ಹಿಂಗೆ ಹುರ್ಕೊಂಡು ನಿಂತ್ಕಂತಿ? ಥೋ, ನಿಮ್ಮಂತ ಗಂಡಸರು ಕಟ್ಕೊಂಡು ನಾನು ಯಾವ ರೀಲ್ಸ್ ಮಾಡ್ಬೇಕಾ? ಅಲ್ಲಿ ನೋಡು ಲಕ್ಷ್ಮಿ ಗಂಡನ್ನ ಹೆಂಗೆ ಮಾಡ್ತಾನೆ ಆಕಿ ಜೊತೆ ನಿಂತ್ಕೊಂಡು, ಎಷ್ಟು ಸಪೋರ್ಟ್ ಮಾಡ್ತಾನೆ ಎಡ್ತಿಗ. ಯೂಟ್ಯೂಬಾಗ ಇನ್ಸ್ಟಾಗ್ರಾಮ ಫೇಮಸ್ ಅಲ್ಲಿ ಅಂತೇಳಿ. ನೀನು ಇದ್ದಿ ಒಂದಿನ ನಿನ್ನ ಎಡ್ತಿ ಜೈ ಒಂದಿನ ಫೇಮಸ್ ಅಲ್ಲಿ ಅಂತ ಕೈ ಕಂಡು ಕುಂದ್ರದು. ಈ ಕಡೆ ಮಟನ್ ಕುಯ್ದಿದ್ದು ಕುಡಿಯಕ್ಕೆ ಹೋಯ್ತಿ, ಈ ಕಡೆ ನಾನು ತಗ ಪಟ್ಟಿರೋ ಅವು ಇವು ಇಸ್ಕೊಂಬಂದು ಕೊಟ್ಟಿದ್ದು ಅವ್ರ ಹತ್ರ ಕೈ ಚಾಚಿ ಅದನ್ನು ಕುಡಿಯಕ್ಕೆ ಹೋಯ್ತಿ. ಮಾಡು ಸುಮ್ಕ.
ಅದು ಯಾವ ಯಾವ ಉಡಾಳ್ ಡ್ರೈವರು ಅನ್ಕೊಂಡು ಸಾಂಗ್ ಮಾಡೋರು. ಯಾರು ಗಂಡಸ್ರು ಕೇಳ್ಕೊಂಡ್ರೆ ಕಾಲ್ ಬರ್ದಿ ತಕೊಂಡ್ ಬರ್ದು ಬಿಡ್ತಾರೆ ಹೆಂಗಸ್ರು ಈ ಥರದ್ದೆಲ್ಲ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ. ಏನು ಮಾಡೋಕ್ಕಾಗಲ್ಲ, ಕರೆವಸಿ ಕತ್ತೆ ಕಾಲು ಹಿಡಿಲೇಬೇಕು, ಮಾಡ್ತೀನಿ.
ಅಯ್ಯೋ, ಹಿಂಗ್ ಉರ್ಕೊಂಡು ನಿಂತಿದ್ರೆ ಯಾರು ಇದು ಮಾಡ್ತಾರ? ಹ್ಞೂ ಅಂದಕ ಸ್ಮೈಲ್ ಮಾಡು, ನಾನು ಸ್ಮೈಲ್ ಮಾಡ್ತೀನಿ.
ಏನ ಯಾವ ಸ್ಮೆಲ್ಲೇ? ನಾನು ಇನ್ನೂ ಕುಡ್ಕೊಂಡ್ ಬಂದಿಲ್ಲ ಕಣೆ, ಯಾವ ಸ್ಮೆಲ್ ಮಾಡ್ಬೇಕೆ?
ಯಪ್ಪ ಮಾರಾಯ, ನಗಯ ನಗು ನಗುಮುಖ ಇತ್ತ.
ಅಷ್ಟೇ ತಾನೇ, ಈಗ ನೋಡು ಚೇಂಜ್.
ಹ್ಞೂ, ಈ ಥರ ಈ ಥರ ಇರಬೇಕು ನೋಡಿ. ಇನ್ನೊಂದು ಸ್ಟೆಪ್ ಹಾಕ್ತೀನಿ, ಅವಾಗ ಹಿಡ್ಕೊಂಡು ನನ್ನ ಮೇಲೆ ಕಿತ್ಕೊಂಬಿಡಾಯ್ತಾ? ಮದುವೆಯಾದರೆ ರಾಣಿ ಎಲ್ಲ ಮುಸುರಿ ತಿಕ್ಕೋದು ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕು ತಂದನೆ ಚಪ್ಪಲ್ಲ, ಏನೇ ಎಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿ ಇಲ್ಲ. ಅಯ್ಯೋ ಅಯ್ಯೋ, ತಿರ್ಗಿಸಿ ಈಗ ನನ್ನ.
ಜೈ ಜೈ ಸಾಂಗ್ ಚೆನ್ನಾಗಿದೆ ಕಣೆ, ಇನ್ನೊಂದು ಕಣೆ, ಯಾವ್ದಾಗ್ಲಿ?
ರೀ, ಇವಾಗ ನಾನೊಂದು ಸಾಂಗ್ ಹೇಳ್ತೀನಿ. ಆ ಸಾಂಗ್ಗೆ ನೀವು ನನ್ನನ್ನು ಹೆಂಗೆ ಎತ್ಕೊಬೇಕು ಗೊತ್ತಾ? ಹಿಂಗೆ ಎತ್ತಿ ಕೈಗೆ ಎತ್ಕೊಂಡ್ಬಿಡ್ಬೇಕು, ಆ ಥರ ಮಾಡೋಣ ಇರಿ.
ಇಲ್ಲ ಬಡ್ಡೆತ್ತವ ಮಗ ಸೊಸೆ ಮಾಡೋ ವಿಡಿಯೋಗಳನ್ನ ನೀವು ಮಾಡ್ಕೊಂಡು ನಿಂತೀರೇನ? ಯಪ್ಪ ಯಪ್ಪ ಯಪ್ಪ, ಅದು ಏನು ಎತ್ಕೊಂಬೇಕಂತಿತ್ತು, ಏನ್ ಜನನ ಏನೋ. ನೋಡೋಣ ಇನ್ನ ಯಾವ್ಯಾವ ನಾಟಕ ಮಾಡ್ತಾರೆ ಅಂತೇಳಿ.
ಹ್ಞೂ ಸರಿ ರೀ, ಈಗ ನೋಡಿ ನಾನು ಸಾಂಗ್ ಹೇಳ್ತೀನಿ, ಅವಾಗ ನನ್ನನ್ನು ಎತ್ಕೊಂಬಿಡಿ ಆಯ್ತಾ?
ಹ್ಞೂ, ಸರಿ ಸರಿ ಜೈ, ನಿನ್ನ ಕುಣಿ ನೀನ್ ಕುಂಡಿಂಗ್ ಬಾ, ನಾನು ಎತ್ಕೊಂಡಿಲ್ಲ ಅಂದ್ರೆ ಕೇಳ.
ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲ ಕೋಪನ.
ಮದುವೆಯಾದರೇನು ಮಹಾರಾಣಿ ಎಲ್ಲ ಮುಸುರೆ ತಿಕ್ಕೋದು ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕು ತಂದವನ ಚಪ್ಪಲ್ಲ, ಏನೇ ಅಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿ ಇಲ್ಲ.
ಅಯ್ಯೋ ಮಾಯಪ್ಪ, ಅದಕ್ಕೆ ಈ ಸಾಂಗ್ ಅಲ್ಲ. ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ.
ಹ್ಞೂ ಅದೇ ಆಡ್ತೀನಿ ನೋಡು. ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ.
ಅಯ್ಯೋ ರೀ, ಈ ಸಾಂಗ್ ಎಷ್ಟು ಚೆನ್ನಾಗಿ ಎತ್ಕೊಂಡಿದ್ದೀರಾ ನೀವು. ನಂಗಂತೂ ಬಲೇ ನಗು ಬರ್ತಿದೆ. ನೀವು ನನ್ನನ್ನು ತೋಳ ಮ್ಯಾಗ ಎತ್ಕೊಂಡ್ಬಿಟ್ಟಿರ. ಮೊದಲನೇ ಸರಿ ಎತ್ಕೊಂಡಿರೋದು, ಮದುವೆ ಮದುವೆ ಆದಾಗ ಎತ್ಕೊಂಡಿದ್ರಿ, ಈಗ ಒಂದ್ಸರಿ ಎತ್ಕೊಂಡಿರ. ನಂಗಂತೂ ಬಲೇ ಖುಷಿ ಆಗ್ಬಿಡ್ತ್ರಿ.
ಹ್ಞೂ ಕಣೆ ಜೈ, ನೀನಂದ್ರೆ ನನ್ನ ಜೀವ, ಅದಕ್ಕೆ ಕಟ್ಕೊಂಡು ನಿಂತೀನಿ, ಯಾರು ಬಿಟ್ಬಿಡ್ತಾರಾ, ಅದಕ್ಕೆ ಎತ್ಕೊಂಡಿರೋದು. ಅದ್ರಲ್ಲಿ ಬೇರೆ ನೀನು ರೀಲ್ಸ್ ಮಾಡೋಣ ಅಂತ ಅದಕ್ಕೆ. ಸೋಮು ಸೌಮ್ಯ ಇಬ್ರು ನಿಂತೀರ.
ಅಯ್ಯೋ ಬಿಡಪ್ಪ, ಮೊದಲು ಕೆಳಕ ಅವರಿಬ್ರು ಮಂದಿ, ನೀನೇನು ಹಿಂಗೆ ಎತ್ಕೊಂಡು ನಿಂತಿ, ಇಳಿಸು ಕೆಳಕ.
ಈಗಿನ ಕಾಲದ ಹುಡುಗರು ಅದೇನ್ ದರಿದ್ರದವು, ಅಪ್ಪ ಅಮ್ಮ ಖುಷಿಯಾಗಿರೋದು ಸಹಿಸ್ಕೊಳ್ಳಲ್ಲ ನೋಡಿ. ಹೆಂಗಲ್ಲಿ ಕಿರ್ಕೊಂಡು ನಿಂತಾವ್ ನೋಡು. ನೀನೇ ಹೆಂಗಾರು ಮಾತಾಡ್ಕೊಂಬ ನಿನ್ನ ಮಕ್ಕಳ ಜೊತೆ, ನಾನು ಹೋಯ್ತೀನಿ.
ಅಲ್ಲ ಕಣೆ ಸೌಮ್ಯ, ನೀನು ಈಗಿನ ಕಾಲದೊಳಗೆ ಕಿತ್ಕೊಂಡು ಗೊತ್ತಾಗಲ್ಲ? ರೀಲ್ಸ್ ಮಾಡೋ ಹೊತ್ತಾಗ ಗಂಡ ಹೆಂಡತಿ ಜೊತೆಗಿದ್ದಾಗ ಬರಬಾರ್ದು ಮದ್ಯಕ ಅಂತೇಳಿ. ನೀನೇನು ಹಿಂಗಲ್ಲಿ ಕಿರ್ಕೊಂಡು ನೋಡ್ಕೊಂಡು ನಿಂತೀರ, ಇಬ್ರು ಗಂಡ ಹೆಂಡ್ತಿರ್ವೆ. ನಾವು ನೋಡ್ಲೇ ಇಲ್ಲಪ್ಪ ನೀವು ಬಂದಿರೋದ. ಈ ಥರ ಮಾಡ್ಬಿಟ್ರೆ ಈ ಯಾರು ತಾನೇ ರೀಲ್ಸ್ ಮಾಡ್ತಾರ? ಏನೋ ಆಸೆಯಿಂದ ನಿಮ್ಮ ಅಪ್ಪನ ಕರ್ಸ್ಕೊಂಡು ರೀಲ್ಸ್ ಮಾಡ್ತಿದ್ನಪ್ಪ, ಅದಕ್ಕೂ ಕಲ್ಲಾಕ್ಬಿಟ್ರಲ್ಲ.
ಯಾವ ರೀಲ್ಸ ಯಾವ ರೀಲ್ಸ ಮಾಡೋದು ನೀವು? ಮಗ ಸೊಸೆ ಮಾಡೋ ಟೈಮ್ ಆಗ ನೀನ್ ಮಾಡ್ತೀರಾ, ನಾಚಿಕೆ ಆಗಲ್ವಾ? ಥೋ ನಿಮ್ ಜನ್ಮಕ್ಕ.
ನಂಗೆ ಗೊತ್ತು ಕಣೇ, ಇದೆಲ್ಲ ನೀನು ಹೇಳ್ಕೊಟ್ರದಂತೇಳಿ ನಿಂತ್ಕೊಂಡು ಹೇಳ್ಕೊಟ್ಬಿಟ್ಟು ಅಲ್ಲಿ ಹೋಗಿ ನಿಂತಿದ್ಯಲ್ಲ. ಮಗ ಸೊಸೆನೆ ಮಾಡ್ಬೇಕಂತ ಏನೈತಿ? ಈಗಿನ ಕಾಲದಾಗ ವಯಸ್ಸಾದ ಮುತ್ಕುರೆ ಗೋಲ್ಡನ್ ಬಟನ್ ಸಿಲ್ವರ್ ಬಟನ್ ತಗೊಂಡವ್ರೆ ಕಣ, ಹೋಗು. ನನಗೇನು ಹೇಳ್ತಿ? ವಯಸ್ಸು ಇಂಪಾರ್ಟೆಂಟ್ ಅಲ್ಲ ಇದ್ರಾಗಿ, ಟ್ಯಾಲೆಂಟ್ ಇಂಪಾರ್ಟೆಂಟು. ನೀವು ಮಾಡಿ ತೋರಿಸ್ರಿ, ನಾವು ಯಾಕೆ ಮಾಡ್ತೀವಿ? ನೀವು ಮಾಡಲ್ಲ, ಅದಕ್ಕೆ ನಾವೇ ಮಾಡ್ಕೊತೀವಿ ರೀಲ್ಸ್ ಎಲ್ಲ. ನೀವು ಕೈಲಿ ಮಾಡೋಕ್ಕಾಗಲ್ಲ ತಾನೆ, ಸುಮ್ಮನೆ ಕುಂದ್ರು. ಅಯ್ಯೋ ಅತ್ತೆ, ಇದಕ್ಕೆಲ್ಲ ನನ್ನನ್ನು ಬೈಬೇಡಿ ಅತ್ತೆ, ನಾನೇನು ಇದಕ್ಕೆ ಕಾರಣ ಅಲ್ಲ, ನಾನೇನು ಒಂದೇ ಇಲ್ಲ ಅವ್ರಿಗೆ, ನಾನೇನು ಹೇಳ್ಕೊಟ್ಟಿಲ್ಲ, ನಾನು ಅವ್ರು ಬಂದಿರೋದೇ ನೋಡಿಲ್ಲ. ನೀವು ಹೇಳೋವತ್ನಾಗೆ ನನಗೆ ಗೊತ್ತಾಗಿದ್ದು ಅವ್ರು ಬಂದಿರ್ಬೋದೇನೋ ಅಂತೇಳಿ. ಹಾಂ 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 ಮನೆಯಾಳಿ ಮನೆಯಾಳಿ ಇಂಥ ಮನೆಯಾಳಿ ಬುದ್ಧಿನ ಕಲ್ಸಿರೋದು ನಿಮ್ಮ ಅಪ್ಪ ಅಮ್ಮ ತಗ, ನಿಮ್ಮ ಅತ್ತೆ ನಿಮ್ಮ ಅಜ್ಜಿನ ಹೇಳ್ ಕಳ್ಸಿರ್ತಾರ. ಅದಕ್ಕೆ ಅಲ್ಲ ನಿಮ್ಮ ಮಾವ ಯಾರು ರಾಮು ವೀಣಮ್ಮ ನಮ್ಗೆ ಕರ್ಕೊಂಡು ಓಡೋಗಿ ಮದುವೆ ಆಗಿರೋದು. ಇನ್ನು ಏನಂತ ನೀವು ಹೇಳ್ತಿರೋದು? ನಮ್ಮ ಮಾವ ವೀಣನ್ ಮದುವೆ ಆಗೋಣ, ಆ ಹುಡುಗಿ ಒಪ್ಕೊಂಡು ಆಗೈತಾ? ಹ್ಞೂನಮ್ಮ, ಈ ವಿಚಾರದಲ್ಲಿ ಯಾರು ಸುಳ್ಳು ಹೇಳ್ತಾರ ನೋಡ್ಲಾ ಸೋಮು, ನೀನೇನಾರು ಮದುವೆ ಆಗಿಲ್ಲ ಅಂದ್ರೆ ಅವಳು ನಿಮ್ಮ ನಮ್ಮನೆ ಸೊಸೆನೇ ಆಯ್ತಿದ್ಲು. ಅಮ್ಮವ್ರ ಹತ್ರ ಹೆಂಗಾರು ಮಾತಾಡಿ ನಿನಗೆ ಮದುವೆ ಮಾಡ್ತಿದ್ದೆ. ಹೋಗಿ ಹೋಗಿ ಏನು ಇಲ್ದಾರ ಅನಾಥ ಹೆಂಗಿರೋಳು ತಕೊಂಬಂದಿಯ, ಅವ್ರ ಮನೆಗೆ ಒಂದು ರೂಪಾಯಿ ರೊಕ್ಕಿಲ್ಲ ಏನಿಲ್ಲ. ಅದೇ ನೋಡು, ಅವ್ನ ರಾಮು ಎಷ್ಟು ಶ್ರೀಮಂತ ಆಯ್ತಾನೀಗ, ಅವ್ರ ಅತ್ತೆ ಮನೆದೆಲ್ಲ ಅವ್ನಿಗೆ ಹೋಗ್ತಾವ. ಇರೋರಿಬ್ರು ಹೆಣ್ಮಕ್ಳು ಒಬ್ಬ ಮಗ ಮಾಡ್ದಂಗೆ ಇರ್ತಾಳ ಅವ್ರ ಅತ್ತೆ. ನೀನು ನೋಡಿ ಎಂಥ ಬುದ್ಧಿ ಕಲ್ತೀಯ, ಹೋಗಿ ಹೋಗಿ ಎಂತೇಳಿ ಮದುವೆ ಆಗಿ ಬಂದಿಯ.
ಏನಮ್ಮ, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಯಾಕೆ ತಲೆ ಕೆಡ್ಸ್ಕೊಬೇಕು? ಬಿಟ್ಟಾಕು, ಅದು ಕಟ್ಕೊಂಡು ನಂಗೇನಾಗ್ಬೇಕಾಗೈತಿ? ಈಗಿನ ಕಾಲದಾಗ ಹೆಣ್ಮಕ್ಳು ಮುಖ್ಯ. ಅವಳು ಅವನ ಜೊತೆ ಕಾಪ್ರ ಮಾಡಿ ಒಳ್ಳೆ ಹುಡ್ಗಿ ಅಂತ ಅನ್ಸ್ಕೊಳ್ಳಿ, ಬಾಳ್ವೆ ಮಾಡಿ. ಅದನ್ ಬಿಟ್ಟು ನಾನು ನನ್ನ ಹೆಂಡ್ತಿನ ಅದಕ್ಕೆ ಬೈಯಕ್ಕೆ ಹೋಯ್ತಿ, ಮಾಡಕ್ ಹೋಯ್ತಿ. ಅವ್ರವ್ರ ಜೀವನ ಇದ್ದಂಗೆ ಅವ್ರ ಹಣೆ ಮೇಲೆ ಏನು ಬರ್ದಿರ್ತಾವ ಅದೇ ಆಗೋದು. ನಿನ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂತೀನಲ್ಲ, ಹೋಗು ಸುಮ್ಕೆ. ಏನೋ ಕೇಳ್ಬೇಕಂತ ಬಂದೆ, ಮರ್ತೋಯ್ತು. ನಿಮ್ಮಂತೇವಿದ್ರೆ ಎಲ್ಲ ಮರ್ತೋಯ್ತವ. ಥೋ.
ಹಾಂ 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 ಮಿಟಕ್ಲಾಡಿ ನನ್ನ ಮಗನ ಹತ್ರ ಬಯಸ್ಬೇಕು, ಜಗಳ ಮಾಡಿಸ್ಬೇಕು ಅಂತಾನೆ ಬಂದು ನಿಲ್ಸಿದೆ ಅಲ್ಲ. ನಾನು ಸರ್ಬತ್ ಮಾಡ್ಕೊಂಬರ್ತೀನಿ ಅಂತಂದು ಹಿಂದೆ ಹೋಗಿ ಹಿಂದೆ ನೋಡ್ಕೊಂತ ನಿಂತಿದೆಯಲ್ಲ, ನಾವೇನು ಮಾಡ್ತೀವಿ ಅಂತೇಳಿ. ನಿನ್ನಿಂದನೇ ಕಣೆ ಇದೆಲ್ಲ ಆಗಿದ್ದು. ಥು, ಎಂಥ ದರಿದ್ರದೊಳ ಮನೆಗೆ ಬಂದ್ಬಿಟ್ಲು. ಇಲ್ಲ ಅತ್ತೆ, ನಾನೇನು ಹೇಳ್ಕೊಟ್ಟಿಲ್ಲ, ನಾನು ಪಾಡಂಗೆ ನಾನು ಇವಾಗ ಸುಮ್ಮನೆ ಹೋಗ್ತಿದ್ದೀನಿ ಅಷ್ಟೇ, ನಾನೇನು ಹೇಳ್ಕೊಟ್ಟಿಲ್ಲ ಅತ್ತೆ. ಸೋಮವಾರನೇ ಬೇಕಾದ್ರೆ ಕೇಳಿ. ಹ್ಞೂ ಕಳ್ಳಂಗನ್ ಕೊಳ್ಳನಪ್ಪ ಕೇಳ್ತಾರೆ, ಹೋಗಿ ಒಳಕ್ಕೆ ಸುಮ್ಮನೆ. ಏನು ಮೊಸಳೆ ಕಣ್ಣೀರು ಹಾಕೊಂಡು ನಿಂತ್ಕೊಂಡ್ಬಿಟ್ಲು, ಏನು ಕಣ್ಣಾಗೆ ಇವಳೊಬ್ಳಿಗೆ ಕಣ್ಣೀರು ಬರೋದು. ಹೋಗೆ ನಿಂತಿಂತೇಕೆಲ್ಲ ಹತ್ಕೊಂಡು ನಿಂತ್ಕೊಂಡ್ಬಿಟ್ರೆ ಬಾಳ್ವೆ ಮಾಡ್ದಂಗೆ ನೀನು, ಹೋಗು ಸುಮ್ಮನೆ. ನಿಮಗೆ ಒಂದಿನ ಅರ್ಥ ಆಗುತ್ತೆ ಬಿಡಿ, ಯಾರು ಹೆಂಗಿರ್ತಾರೆ ಯಾರು ಹೆಂಗಿರಲ್ಲ ಅಂತೇಳಿ. ನೋಡಿದ್ರಲ್ಲ ವೀಕ್ಷಕರೇ, ಇವನೇನಾರವೇ ಈ ಸೌಮ್ಯನ ಮದುವೆ ಆಗಿಲ್ಲ ಅಂದ್ರೆ ವೀಣಾ ಮನೆ ಹೆಂಗಾರು ಮಾಡಿ ಒಪ್ಪಿಸಿ ಮನೆ ಮದುವೆ ಮಾಡ್ಕೊಂತಿದ್ದೆ. ಈಗ ಹೆಂಗಿದ್ರು ತಾಳಿ ಕಿತ್ತಾಕ್ಸಿರಿ ದುರ್ಗೆ ಅಮ್ಮರು ಕರ್ಕೊಂಡು ಹೋಗ್ತಿದ್ರು. ಎರಡನೇ ಮದುವೆ ನನ್ನ ಮಗಂಗೆ ಮಾಡ್ಕೋತೀನಿ ಮೇಲೆ ಅಂದ್ರೆ ಮಾಡೋರು. ಈ ಲೌಡಿ ಮನೆಗೆ ಬಂದ್ಬಿಟ್ಟವಳಲ್ಲ, ಥು, ನನ್ನ ಕನ್ಸೆಲ್ಲ ನಿರಾಸೆ ಆಗ್ಬಿಡ್ತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.